Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಭಾನುವಾರ ಅಷ್ಟಮಿ ತಿಥಿ ಬಂದಿದೆ. ಭಾನುವಾರದ ದಿನ ಅಷ್ಟಮಿ ಬಂದಿದೆ ಅಂದರೆ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಸಾಧಾರಣವಾದಂಥ ದಿನ ವಾರಗಳಲ್ಲೇ ಅಮಾವಾಸ್ಯೆಗೆ ಒಂದು ಸಮನಾದಂಥ ದಿನ ಅಂದರೆ ಭಾನುವಾರ ಅಂತ ಹೇಳ್ತೀವಿ. ಅಂತಹ ಭಾನುವಾರದ ದಿನ ಅಷ್ಟಮಿ ತಿಥಿ ಬಂದಿದೆ. ತುಂಬ ಜನ ನಮಗೆ ಸಮಸ್ಯೆಗಳಿದೆ ಅಕ್ಕ ಅಂತ ಹೇಳ್ತೀರಾ ಸ್ನೇಹಿತರೆ. ಆದರೆ ಒಳ್ಳೊಳ್ಳೆ ಪರಿಹಾರಗಳನ್ನು ಇದರಲ್ಲಿ ನಾನು ತಿಳಿಸ್ತಾನೆ ಇರ್ತೀನಿ. ಆ ತಿಥಿ ವಾರಗಳು ಅನ್ನೋದು ಅಷ್ಟು ಶಕ್ತಿ ಇರುವಂಥ ದಿನಗಳಲ್ಲಿ ನೀವು ಮಿಸ್ ಮಾಡ್ಕೊಳ್ಳದೆ ಮಾಡ್ಕೊಳ್ಳಿ. ಬೇರೆ ನೀವು ಆ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ಬೇರೆ ದಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಕೆಲವೊಂದು ಪರಿಹಾರಗಳು ಹೇಳ್ತಾ ಇದ್ದೀನಿ ನೋಡಿ. ನಾವು ಯಾವ ದಿನ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಆಗಿರುತ್ತೋ ಆ ದಿನ ಮಾಡಿಕೊಂಡ್ರೆ ಮಾತ್ರ ನಿವಾರಣೆ ಆಗಿಬಿಡುತ್ತೆ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಈ ದಿನ ಅಷ್ಟಮಿ ತಿಥಿ ಇದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ತುಂಬಾ ನಮ್ಮ ಸಮಸ್ಯೆಗಳು ಜಾಸ್ತಿ ಆದಾಗ ತಂತ್ರ ಪರಿಹಾರಗಳನ್ನು ಭಾನುವಾರದ ದಿನ ಮಾಡ್ಕೊಳ್ತಾರೆ. ಅಮಾವಾಸ್ಯೆಗೆ ಸಮನಾದಂಥ ದಿನ ಅಂತ ಹೇಳಿದೆ ಅಲ್ವಾ. ಅದಕ್ಕೆ ಆ ಅಷ್ಟಮಿ ಅಂದಾಗ ವಾರಾಹಿ ದೇವಿಗೆ ತುಂಬ ಶಕ್ತಿಯನ್ನು ತುಂಬುವಂಥ ದಿನ ಇದಾಗಿರುತ್ತೆ. ಪಂಚಮಿ ತಿಥಿ, ಅಷ್ಟಮಿ, ಸಪ್ತಮಿ ವಾರಾಹಿ ದೇವಿಗೆ ಹಾಗೂ ಅಮಾವಾಸ್ಯೆ, ಹುಣ್ಣಿಮೆ ಅನ್ನೋದು ತುಂಬ ಶಕ್ತಿಗಳನ್ನು ಕೊಡುವಂಥದ್ದು. ಆ ತಾಯಿಗೆ ಸಾಧಾರಣವಾದ ದಿನಗಳಲ್ಲೇ ನಾವು ಭಕ್ತಿಯಿಂದ ಕೇಳಿಕೊಂಡಾಗ ಉಗ್ರ ರೂಪದಲ್ಲಿ ಇರುವಂಥ ತಾಯಿ ಮಗು ಥರ ನಮ್ಮ ಸಮಸ್ಯೆಗಳನ್ನು ಆಲಿಸ್ತಾಳೆ, ನಮ್ಮ ತಾಯಿ ಥರ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ. ಮುಖ್ಯವಾಗಿ ಯಾವುದೇ ಸಮಸ್ಯೆಗಳು ನಮಗೆ ಯಾರಾದರೂ ಶತ್ರುಗಳಿದ್ದರೆ ಸುಖ ಸುಮ್ಮನೆ ಅವ್ರು ನಮ್ಮ ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ, ಸಮಸ್ಯೆಗಳು ತಂದು ಕೊಡ್ತಾ ಇದ್ದಾರೆ, ನಮ್ಮನ್ನು ಯಾವಾಗಲೂ ಅಳಿಸ್ತಾ ಇದ್ದಾರೆ, ಮನಸ್ಸಿಗೆ ತುಂಬ ಘಾಸಿ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನು ನೀವು ಕೇಳ್ಕೊಂಡು ನೋಡಿ ಸ್ನೇಹಿತರೆ, ಅವ್ರಿಗೆ ತಕ್ಕ ಪಾಠ ತಾಯಿ ಕಲಿಸೇ ಕಲಿಸ್ತಾಳೆ. ಆದರೆ ನಾವುಗಳೇ ಏನಾದರೂ ಅವ್ರಿಗೆ ಮೋಸ ಮಾಡಿ ಅವರು ಕೆಟ್ಟೋಗಲಿ, ಸಾಯಲಿ ಈ ಥರ ಎಲ್ಲ ಕೇಳ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಹೋಗಬಾರ್ದು. ಜಮೀನಿನ ವಿಚಾರ, ಹಣಕಾಸಿನ ಸಮಸ್ಯೆಗಳು, ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿರ್ತಾರೆ. ಈ ಸಾಲ ತೀರಿಸೋದಕ್ಕೋಗಿ ಇನ್ನೊಂದು ಸಾಲ, ಇನ್ನೊಂದು ಸಾಲ ತೀರ್ಸೋಕ್ಕೋಗಿ ಇನ್ನೊಂದು ಸಾಲ ಅಂತಂದ್ಬಿಟ್ಟು ತುಂಬ ಜನ ಸ್ನೇಹಿತರೆ ನನಗೆ ನೋಡಿರುವ ಮಟ್ಟಕ್ಕೂ ಕೂಡ ಕೆಲಸಗಳಿಗೆ ಹೋಗದೇನೆ ಸಾಲಗಳನ್ನು ತುಂಬ ಮಾಡ್ಕೊಂಡು ಬಿಟ್ಟಿರ್ತಾರೆ. ಆಮೇಲೆ ಆ ದುಃಖತ್ತಿಗೆ ಬಂದ ಮೇಲೆ ಅಳ್ತಾ ಕುತ್ಕೊತಾರೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಅಂತ ಮನೆ ಮಠ ಮಾರೋದು, ಸಾಲ ಮಾಡ್ಕೊಳ್ಳೋದು, ಮತ್ತು ಏನಾದರೂ ಇದ್ದರೆ ಅದನ್ನು ಮಾರಿಬಿಡೋದು, ಏನು ಮಾಡಬೇಕು ಗೊತ್ತಾಗ್ತಾ ಇರೋದಿಲ್ಲ ಅಂತ.
ಅವರುಗಳು ಮುಖ್ಯವಾಗಿ ಯಾವಾಗಲೂ ಅಷ್ಟೇ, ನಮಗೆ ಎಷ್ಟೇ ಸಮಸ್ಯೆಗಳು ಇರಲಿ, ಸಮಸ್ಯೆ ಜೊತೆ ನಮ್ಮ ಜೀವನ ನಡಿಬೇಕಲ್ವಾ? ಆ ಜೀವನ ನಡಿಬೇಕು ಅಂದರೆ ಕೆಲಸ ಮಾಡಲೇಬೇಕು. ನಾವು ಕೆಲಸವನ್ನು ಮಾಡೋದಕ್ಕಂತಲೇ ಬಂದಿರುವಂಥವರು ಸ್ನೇಹಿತರೆ. ಭೂಮಿಗೆ ಕೆಲಸ ಮಾಡ್ತಾ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕೆಲಸ ಮಾಡದೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಯಾವುದು ವರ್ಕ್ ಆಗೋದಿಲ್ಲ. ಒಂದೇ ಒಂದು ನಿಂಬೆಹಣ್ಣು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಸಹಾಯ ಮಾಡುತ್ತೆ. ಒಂದು ತಗೊಳ್ಳಿ, ಯಾಕಂದರೆ ಎಲ್ರಿಗೂ ಗೊತ್ತು, ಎಲ್ಲರ ಮನೆಯಲ್ಲೂ ನಿಂಬೆಹಣ್ಣು ನಾವು ಇಟ್ಕೊಂಡೇ ಇರ್ತೀವಿ. ಒಂದು ನಿಂಬೆಹಣ್ಣನ್ನು ಸಂಜೆ ಆರು ಗಂಟೆಯ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ರೀತಿ ನೀವು ರೆಮಿಡಿಗಳನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ಮನೆಯವರಿಗೆ ಗೊತ್ತಿದ್ದರೆ ತೊಂದರೆ ಇಲ್ಲ, ಬೇರೆಯವರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಬೇರೆಯವರು ನಮ್ಮ ಕಷ್ಟ ಸುಖಗಳನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದಿಲ್ಲ. ಅರ್ಥ ಮಾಡ್ಕೊಳ್ಳೋಕೆ ಬಂದರೂ ಕೂಡ ಅವ್ರದ್ದೇ ಆದಂಥ ಒಂದು ದೃಷ್ಟಿಕೋನದಿಂದ ನೋಡ್ತಾ ಇರ್ತಾರೆ, ನಮಗೆ ಯಾವುದು ರಿಸಲ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಸಂಜೆ ಆರು ಗಂಟೆಯ ಮೇಲೆ ಸ್ವಲ್ಪ ಇದನ್ನು ಕಲ್ಲುಪ್ಪನ್ನು ತಗೊಳ್ಬೇಕಾಗುತ್ತೆ. ಕಲ್ಲುಪ್ಪು ಹಾಗೂ ಒಂದು ನಿಂಬೆಹಣ್ಣು ಸ್ನೇಹಿತರೆ, ಯಾವ ಥರ ಮಾಡ್ಕೊಳ್ಬೇಕು ಇದರಲ್ಲಿ ತಿಳಿಸ್ತೀನಿ. ನೀವು ನಿಮಗೆ ಸಾಲದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೆಲಸ ಸಿಗ್ತಾ ಇಲ್ಲ ಅಥವಾ ಆದಾಯ ಹೆಚ್ಚಾಗ್ತಾ ಇಲ್ಲ, ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸುಖ ಸುಮ್ಮನೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಧನಾಕರ್ಷಣೆ ಆಗಬೇಕು ನಮಗೆ ಅಂತ ಹೇಳ್ತೀವಲ್ವ, ಅವರುಗಳು ಒಂದು ನಿಂಬೆಹಣ್ಣನ್ನು ತಗೊಂಡು ಮನೆಯಿಂದ ಹೊರಗೆ ಬಂದು ನೀವು ನಿಮ್ಮ ಅಂಗೈಯಲ್ಲಿ ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ನಿಂಬೆಹಣ್ಣನ್ನು ಮುಚ್ಚಿಟ್ಬಿಟ್ಟು ಕೇಳ್ಕೊಳ್ಬೇಕು, ನಮಗೆ ಈ ರೀತಿ ಸಮಸ್ಯೆಗಳಿದೆ, ಈ ಥರ ಕಷ್ಟಗಳು ಜಾಸ್ತಿ ಇದೆ ಅಂತಂದ್ಬಿಟ್ಟು ಕೇಳ್ಕೊಂಡಿದ್ದೆ. Clock wise anti clock wise ಏಳು ಏಳು ಸಾರಿ ಸುತ್ತಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಸುತ್ತು ಬಿಟ್ಟಿದ್ದೆ ಏನು ಮಾಡಬೇಕು, ನಿಮ್ಮ ಮನೆಯಿಂದ ದೂರ ತಗೊಂಡೋಗಿ ಇದನ್ನು ಬಿಸಾಕಬೇಕು. ಇದಕ್ಕೆ ಸಾಧಾರಣವಾಗಿ ನಾವು ಮನೆಯಲ್ಲಿ ತಗೊಂಡಿರುವಂಥ ನಿಂಬೆಹಣ್ಣು ಏನಾಗಿರುತ್ತೆ, ಒಂದು ನಿಂಬೆಹಣ್ಣು ಮಾತ್ರ ಆಗಿರುತ್ತೆ. ಆದರೆ ಅದನ್ನು ಕೈಗೆ ಎತ್ಕೊಂಡು ನಾವು ಏನು ಸಮಸ್ಯೆಗೆ ಅಂತ ತಗೊಳ್ತಾ ಇರ್ತೀವಿ ನೋಡಿ, ಆ ಕಷ್ಟಗಳನ್ನು ಹಾಗೂ ನಮ್ಮ ಮನೆಯಲ್ಲಿ ನಡೆದಿರುವ ಯಾವುದೇ ರೀತಿಯ ನಷ್ಟ ಇರುತ್ತಲ್ವ, ಅದನ್ನು ಎಲ್ಲ ರೀತಿಯಲ್ಲೂ ಹೇಳ್ಕೊಳ್ಳಿ. ಆಗ ನಾವು ನಿಂಬೆಹಣ್ಣು ಈ ಪರಿಹಾರಕ್ಕೆ ಅಂತ ತಗೊಂಡಿದ್ದೀವಿ ಅನ್ನುವ ಮನಸ್ಸನ್ನು ನಾವು ಅಲ್ಲಿ ತೋಚ್ತೀವಿ ಅಲ್ವಾ, ಆ ನಿಂಬೆಹಣ್ಣು ನಮ್ಮಲ್ಲಿರುವಂಥ ಎಲ್ಲ ನೆಗೆಟಿವನ್ನು ಅಬ್ಸರ್ವ್ ಮಾಡಿಬಿಟ್ಟಿರುತ್ತೆ. ಅಂದರೆ ಅದು ಎಲ್ಲನೂ ತಗೊಳ್ಳುತ್ತೆ. ನಮ್ಮ ಮನೆಯಲ್ಲಿರುವಂಥ ಎಲ್ಲ ನೆಗೆಟಿವನ್ನು ಕೂಡ ಹೇಳ್ಕೊಂಡಿರುತ್ತೆ ಈ ನಿಂಬೆಹಣ್ಣು.
ಆಗ ನಾವು clock wise anti clock wise ಅಂತ ದೃಷ್ಟಿ ತೆಗಿತೀರಲ್ವಾ, ತೆಗೆದುಬಿಟ್ಟು ಇದನ್ನು ದೂರ ತಗೊಂಡು ಹೋಗಬೇಕು ಸ್ನೇಹಿತರೆ. ಯಾರು ತುಳಿಬಾರ್ದು. ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀವಿ, ನಮ್ಮ ನೆಗೆಟಿವನ್ನು, ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಈ ನಿಂಬೆಹಣ್ಣು ತಗೊಂಡಿರುತ್ತೆ. ಇದನ್ನು ಮಾಡಬೇಕಂದ್ರೆ ಪೂರ್ತಿಯಾದಂಥ ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಬೇಕು. ನಂಬಿಕೆ ಇಲ್ಲದೆ ಸುಮ್ಮನೆ ಏನೋ ಪರಿಹಾರ ಮಾಡ್ತೀವಿ ಅಂತ ಮಾಡೋದಕ್ಕೋದ್ರೆ ಒಂದೇ ಒಂದು ರೂಪಾಯಿಯಷ್ಟು ಕೂಡ ರಿಸಲ್ಟು ಬರೋದಿಲ್ಲ. ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಈ ಥರ ನೀವು ಮಾಡಿದ್ದೆ ಈ ದಿನ ಅಷ್ಟಮಿ ತಿಥಿ ಇದೆ ಅಲ್ವಾ, ನೋಡಿ ಏನೇ ಕಣ್ಣೀರಾಗ್ತಾಯಿದ್ರು ಎಷ್ಟೇ ಕಷ್ಟಗಳಿದ್ರೂ ಕೂಡ ಬಗೆಹರಿಯುತ್ತೆ. ತಗೊಂಡೋಗಿ ಬಿಸಾಕಬೇಕು. ಇಲ್ಲಾಂದರೆ ಯಾರಾದರೂ ತುಳಿತಾರೆ ಅನ್ನೋದು ನಿಮ್ಗೆ ಏನಾದರೂ ಇದ್ದರೆ ಅದನ್ನು ಮಣ್ಣು ತೆಗೆದುಬಿಟ್ಟು ಮಣ್ಣೆಲ್ಲ ಹಾಕ್ಬಿಟ್ಟು ವಾಪಸ್ಸು ನೀವು ಬಂದು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹೊರಗಡೆನೆ ಕಲ್ಲುಪ್ಪು ಅಂತ ಹೇಳಿದೆ ಅಲ್ವಾ, ಸ್ವಲ್ಪ ಕಲ್ಲುಪ್ಪನ್ನು ತಗೊಂಡು ನಿಮ್ಮ ಎರಡು ಅಂಗೈಗಳಲ್ಲಿ ಹಾಕ್ಕೊಂಡು ನೀರನ್ನು ಹಾಕಿ ತೊಳಿಬೇಕು. ಉಪ್ಪಲ್ಲಿ ತೊಳಿಬೇಕು ಸ್ನೇಹಿತರೆ, ಗಮನ ಇಟ್ಕೊಳ್ಳಿ. ನಿಂಬೆಹಣ್ಣು ನಿಮ್ಮೆಲ್ಲ ನೆಗೆಟಿವನ್ನು ಓಡಿಸುತ್ತೆ, ಕಲ್ಲುಪ್ಪು ಕೂಡ ಅದೇ ಕೆಲಸವನ್ನು ಮಾಡುತ್ತೆ. ಅಂದರೆ ಇರುವಂಥ ನೆಗೆಟಿವನ್ನು ಓಡಿಸಿ ನಮಗೆ ಸಕಾರಾತ್ಮಕವಾದ ಶಕ್ತಿಯನ್ನು ತುಂಬುತ್ತೆ. ನಾವು ಧೈರ್ಯ ಮಾಡಿಕೊಂಡು ಎಲ್ಲ ರೀತಿಯ ಸಮಸ್ಯೆಗಳನ್ನು ಬ ಅದನ್ನು ದೂರ ತಳ್ಳೋದಕ್ಕೆ ನಾವು ಏನೆಲ್ಲ ಬೇಕೋ ಆ ಕೆಲಸಗಳನ್ನು ನಾವು ಮಾಡೋದಕ್ಕೆ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಆಚೆನೇ ತೊಳ್ಕೊಳ್ಬೇಕು, ಮನೆಯಿಂದ ಹೊರಗಡೆನೇ ನೀವು ತೊಳ್ಕೊಳ್ಬೇಕಾಗುತ್ತೆ, ಮನೆ ಒಳಗಡೆ ತೊಳ್ಕೊಳೋದಕ್ಕೆ ಹೋಗಬೇಡಿ. ಈ ರೀತಿ ಕಲ್ಲುಪ್ಪಿನಿಂದ ನೀವು ಇದನ್ನು ತೊಳ್ಕೊಂಡು ಕೈ ಕೈಗಳನ್ನ ಮಾತ್ರ ತೊಳ್ಕೊಳ್ಳಿ ಸಾಕು ಕಲ್ಲುಪ್ಪಿನಿಂದ. ಇನ್ನು ಸಾಧಾರಣವಾಗಿ ಕಾಲನ್ನು ಬರೀ ನೀರಲ್ಲೇ ತೊಳ್ಕೊಂಡಿದ್ದೆ ನಿಮ್ಮ ಮನೆ ಒಳಗಡೆ ನೀವು ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡಿದಾಗ ನೋಡಿ ಎಷ್ಟೊಂದು ಶಕ್ತಿ ಬರುತ್ತೆ ಅಂತ. ಮೊದಲೇ ನಿಂಬೆಹಣ್ಣು ಕಲ್ಲುಪ್ಪನ್ನು ಹೊರಗಡೆ ತಗೊಂಡೋಗಿ ಇಟ್ಬಿಡಿ, ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.